ರಸ್ತೆ ಹಾಗೂ ಮುಜರಾಯಿ ಸಚಿವರು, ಜನಪ್ರಿಯ ಶಾಸಕರು ಹಾಗೂ Nagaraj sir, BBMP corporator, Byrasandra ward ಅವರು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರಮೋದ್ ಶ್ರೀನಿವಾಸ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಹಾಗೆ ಈ ಪಂದ್ಯಾವಳಿಯನ್ನ ಯಶಸ್ವಿಯಾಗಿ ನಡೆಸಲು ಸಹಕರಿಸಿರ್ತಕ್ಕಂಥ ಪ್ರಮೋದ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಶ್ರೀಯುತ ಲೋಕೇಶ್ವರ್ ಸರ್ ಅವರು ಬಂದಿದ್ದಾರೆ. ಈ ಪಂದ್ಯಾವಳಿಯ ಉದ್ಘಾಟನಾ ಅಧ್ಯಕ್ಷರು, ಈ ಪಂದ್ಯಾವಳಿಯ ಆಯೋಜನಾ ಅಧ್ಯಕ್ಷರು Rakshita Raju, gold medalist Asian Para Games, Arya S, national gold medalist long jump. ಪಂದ್ಯಾವಳಿಯ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ ಶ್ರೀಯುತ ರಾಮಲಿಂಗಾರೆಡ್ಡಿ ಸರ್ ಅವರು, ಕರ್ನಾಟಕ ರಾಜ್ಯ ಸಾರಿಗೆ ಸಚಿವರು ಹಾಗೂ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಬೈರಸಂದ್ರ ವಾರ್ಡ್ನ ನಾಗರಾಜ್ ಸರ್.
ಸರ್, ಒಂದೊಂದಾಗ್ ಬಿಡ್ಬೇಕು, ಒಂದೊಂದಾಗ್ ಬಿಡ್ಬೇಕು.
ಇಲ್ಲಿ ಕೆಳಗಡೆ ಹುಡುಗರು.